A1TV news ವೀಕ್ಷಕರಿಗೆ ಸ್ವಾಗತ. ನನ್ನ ಹೊಟ್ಟೆ ಉರಿಸಲು ಅಭಿವೃದ್ಧಿ ಕಾರ್ಯ ಮಾಡಲು ಸಚಿವ ಡಾ.ಎಂಸಿ ಸುಧಾಕರ್ ಮುಂದಾಗಿರುವುದು ಒಳ್ಳೆಯ ಸಂಗತಿ: ಜೆಕೆ. ನವೆಂಬರ್ 29ರಂದು ಚಿಂತಾಮಣಿಯಲ್ಲಿ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಜಾಥಾ. ಸಚಿವ ಡಾ.ಎಂಸಿ ಸುಧಾಕರ್ ಕ್ಷೇತ್ರದ ಅಭಿವೃದ್ಧಿ, ಜನತೆಯ ಅಭಿವೃದ್ಧಿ ಹಾಗೂ ವಿದ್ಯಾರ್ಥಿಗಳ ಒಳಿತಿಗಾಗಿ ಇಂಜಿನಿಯರಿಂಗ್ ಕಾಲೇಜು ಮಾಡಿದಂತಿಲ್ಲ, ಬದಲಾಗಿ ನನ್ನ ಹೊಟ್ಟೆ ಉರಿಸಲೆಂದೇ ಮಾಡಿದ್ದಾರೆ ಎಂದು ಹೇಳಿರುವುದು ಸಂತೋಷವಾಗಿದೆ. ನನ್ನ ಭಯದಿಂದಲಾದರೂ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಂದು ಅಭಿವೃದ್ಧಿ ಪಡಿಸುತ್ತಿರುವುದು ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ತಿಳಿಸಿದ್ದಾರೆ. ಚಿಂತಾಮಣಿ ನಗರ ಹೊರವಲಯದ ಜೆಕೆ ಭವನದಲ್ಲಿ ಜೆಡಿಎಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದ ಜೆಡಿಎಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಉದ್ಘಾಟನೆ ಮಾಡಿ ಮಾತನಾಡಿ, ಡಿಸೆಂಬರ್ ನಂತರ ಮುಂದಿನ ವರ್ಷದಲ್ಲಿ ಸಾಲು ಸಾಲು ಚುನಾವಣೆಗಳು ಬರಲಿದ್ದು, ಕಾರ್ಯಕರ್ತರನ್ನ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ನಗರಸಭೆ, ಎಪಿಎಂಸಿ, ಹಾಲು ಉತ್ಪಾದಕರ ಸಂಘ, ಸೊಸೈಟಿಗಳು ಸೇರಿದಂತೆ ಹಲವು ಚುನಾವಣೆಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದು ನಿಷ್ಠಾವಂತ ಕಾರ್ಯಕರ್ತರನ್ನ ಗೆಲ್ಲಿಸಿ ಅವರಿಗೆ ಅಧಿಕಾರವನ್ನು ಹಂಚಬೇಕಾಗಿದೆ. ಇವರೊಂದಿಗೆ ಗೆದ್ದ ನಾವು ಅಲ್ಲಿಗೆ ನಿಲ್ಲಬಾರದು. ಪಕ್ಷದ ಮುಂಬರುವ 50 ವರ್ಷಗಳ ನಿರಂತರ ಗೆಲುವು ಸಾಧಿಸುವಂತಹ ಕಾರ್ಯವನ್ನು ಮಾಡಬೇಕೆಂದರು. ಜೆಡಿಎಸ್ ಪಕ್ಷ ಸ್ಥಾಪನೆಯಾಗಿ 25 ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ನವೆಂಬರ್ 29ರಂದು ಚಿಂತಾಮಣಿ ನಗರದಲ್ಲಿ ಬೃಹತ್ ಜೆಡಿಎಸ್ ಕಾರ್ಯಕರ್ತರ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದ್ದು, ಆ ಜಾಥಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಇನ್ನು ಚಿಂತಾಮಣಿಯಲ್ಲಿ ಜೆಕೆ ಕೃಷ್ಣಾರೆಡ್ಡಿ ಇರುವುದರಿಂದ ಸಾವಿರಾರು ಕೋಟಿ ಹಣ ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಇಲ್ಲವೆಂದರೆ ಸಚಿವರು ಬೆಂಗಳೂರಿನಲ್ಲಿ ನಿದ್ದೆಗೆ ಜಾರುತ್ತಿದ್ದರೆಂದರು. ಸಚಿವರು ಮತ್ತಷ್ಟು ಹಣವನ್ನು ತಂದು ಅಭಿವೃದ್ಧಿ ಕೆಲಸವನ್ನ ಮಾಡಿ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಮಾಡಲೆಂದರು. ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದಲ್ಲಿನ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದಿರುವ ಒಂದು ಮರಕ್ಕೆ 24,000 ರೂಪಾಯಿ ಪರಿಹಾರವನ್ನು ಒದಗಿಸುತ್ತಿದ್ದು, ಆದರೆ ಈಗ ಅದು 10,000 ರೂಪಾಯಿಗಳಿಗೂ ಕಡಿಮೆ ಪರಿಹಾರವನ್ನು ನೀಡಿ ರೈತರಿಗೆ ಅನ್ಯಾಯ ಮಾಡುತ್ತಿರುವುದು ನಾನಲ್ಲ ನೀವೆಂದು ಸಚಿವರ ವಿರುದ್ಧ ಕಿಡಿಕಾರಿದರು. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ನನ್ನ ಹೊಟ್ಟೆ ಉರಿಸಲೆಂದು ಇಂಜಿನಿಯರಿಂಗ್ ಕಾಲೇಜು ತಂದಿದ್ದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದಾಗಿ ತಿಳಿಸಿದ್ದು, ಸಚಿವರಿಗೆ ಕ್ಷೇತ್ರದ ಅಭಿವೃದ್ಧಿ, ಜನತೆಯ ಅಭಿವೃದ್ಧಿ ಹಾಗೂ ವಿದ್ಯಾರ್ಥಿಗಳ ಒಳಿತಿಗಾಗಿ ಇಂಜಿನಿಯರಿಂಗ್ ಕಾಲೇಜು ತಂದಿಲ್ಲ, ಬದಲಾಗಿ ಚಿಂತಾಮಣಿಯಲ್ಲಿ ಜೆಕೆ ಕೃಷ್ಣಾರೆಡ್ಡಿ ಅವರು ಇದ್ದಾರೆ ಎಂಬ ಭಯದಿಂದ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಸಾವಿರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿಪಡಿಸಿದ್ದಾರೆ ಎಂದು ಲೇವಡಿ ಮಾಡಿದರು. ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಮಾತನಾಡಿ, ಕಾರ್ಯತಂತ್ರವನ್ನು ರೂಪಿಸುವುದೇ ಬೇರೆ, ಕಾರ್ಯಕರ್ತರ ಪಡೆಯನ್ನ ಹೊಂದಿರುವುದೇ ಬೇರೆಯಾಗಿದ್ದು, ಕಳೆದ 20 ವರ್ಷಗಳಿಂದ ಚುನಾವಣಾ ಚಾಣಕ್ಯನಂತಾಗಿದ್ದ ಪ್ರಶಾಂತ್ ಭೂಷಣ್ ಬಿಹಾರದ ಚುನಾವಣೆಯಲ್ಲಿ ತಮ್ಮ ಸ್ವಂತ ಪಕ್ಷವನ್ನ ಗೆಲ್ಲಿಸಿಕೊಳ್ಳಲು ಸಾಧ್ಯವಿಲ್ಲವೆಂದರು. ಮುಂಬರುವ ಚುನಾವಣೆಗಳಿಗೂ ಮೊದಲು ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡಲು ಸಿದ್ಧವಾಗಿದ್ದು, ಸತ್ತವರು, ಊರು ಬಿಟ್ಟಿರುವ ಮತ್ತು ಎರಡು ಕಡೆ ವೋಟ್ ಇರುವವರನ್ನ ಡಿಲೀಟ್ ಮಾಡುತ್ತಿದ್ದು, ಅಂತಹ ಸಂದರ್ಭದಲ್ಲಿ ಕಾರ್ಯಕರ್ತರು ಇವೆಲ್ಲವನ್ನೂ ಗಮನಿಸಬೇಕು ಎಂದರು. ಚಿಕ್ಕಬಳ್ಳಾಪುರ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಗೌರಿಬಿದನೂರು ನರಸಿಂಹಮೂರ್ತಿ, ಸೀಕಲ್ ಶ್ರೀನಿವಾಸಗೌಡ ಮಾತನಾಡಿದರು. ರಾಜ್ಯ ಯುವ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷ ಸಂತೇಕಲ್ಲಹಳ್ಳಿ ಪ್ರಭಾಕರ್, ಚಿಂತಾಮಣಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ದಿನ್ನಮಿಂದಹಳ್ಳಿ ಬೈರಾರೆಡ್ಡಿ, ಅಬ್ದುಗುಂಡು ಶ್ರೀನಿವಾಸರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಗುಡೆ ಶ್ರೀನಿವಾಸರೆಡ್ಡಿ, ದೇವಳಂ ಶಂಕರ್, ಟೊಮ್ಯಾಟೊ ಗೌಸ್, ಅಲ್ಲಾಬಕಾಶ್, ಮಂಜುನಾಥ್, ವೆಂಕಟರಮಣಪ್ಪ, ಶ್ರೀನಿವಾಸ ರೆಡ್ಡಿ, ಪ್ರಕಾಶ್, ಎಸ್ಸಿ ಘಟಕ ಜಿಲ್ಲಾಧ್ಯಕ್ಷ ಮಾದಮಂಗಲ ಅಂಜಿ, ಅಬ್ದುಲ್ ಸಮದ್, ಅಲ್ಲಾಬಕಾಶ್, ಜಮೀಲ್ ಪಾಷಾ, ಶಫಿ ಇದ್ದರು.
ನಮ್ಮ ಈ ಎರಡೂ ಜಿಲ್ಲೆಗಳಿಗೆ ಸ್ವಲ್ಪ ಅನುಕೂಲ ಆಗ್ಬಹುದೇನೋ ಅಂತೇಳಿ ನಮ್ಮ ಮುಖಂಡರಲ್ಲಿ ಕೂಡ ಚರ್ಚೆ ಮಾಡಿದಾಗ, ಇಲ್ಲ ಇದು ನೀವು ತಗೊಳ್ಳೇಬೇಕು, ನಮಗೆ ಇಲ್ಲಿ 2 ದಿವಸ ಕಡಿಮೆ ಇದ್ರೂ ಕೂಡ ಪರವಾಗಿಲ್ಲ. ಹಾಗಾಗಿ ನಾನು ಕುಮಾರಣ್ಣ ಅವರು ಹೇಳಿದೆ, ಸೋಮವಾರ ಬೆಳಗ್ಗೆಯಿಂದ ಸಂಜೆವರೆಗೂ JP ಭವನದಲ್ಲಿ ಆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವಂತದ್ದು ಮತ್ತು ಶುಕ್ರವಾರ ಆ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕಾರ್ಯನಿರ್ವಹಿಸುವಂತದ್ದು. ಯಾಕೆ ಸೋಮವಾರ ಶುಕ್ರವಾರ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಸೋಮವಾರ ರಾತ್ರಿ ಯಾವುದು ಮದುವೆಗಳಿರೋದಿಲ್ಲ, ರಿಸೆಪ್ಷನ್ಸ್ ಇರೋದಿಲ್ಲ ಸೋಮವಾರ ರಾತ್ರಿ. ಹಾಗಾಗಿ ಸೋಮವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಮತ್ತು ಶುಕ್ರವಾರ ರಾತ್ರಿ ಯಾವುದು ರಿಸೆಪ್ಷನ್ಸ್ ಇರೋದಿಲ್ಲ. ಹಾಗಾಗಿ ಇನ್ನು ಉಳಿದಂತೆ ನಾನು ಆ ದಿನಗಳನ್ನ ಇಲ್ಲೂ ಕೂಡ ಇರಬೇಕು ಮತ್ತು ಬೇರೆ ಬೇರೆ ಕಡೆ ರಾಜ್ಯ ಪ್ರವಾಸ ಕೂಡ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಮುಂದೆ ಬಹಳಷ್ಟು ಟಾಸ್ಕ್, ಇವತ್ತು ಪ್ರಥಮವಾಗಿ ನಾನು ತಗೊಂಡಿರ್ತಕ್ಕಂಥ ಟಾಸ್ಕ್ ಅನ್ನ ನಾನು ಕೊನೆಯದಾಗಿ ನಿಮ್ಗೆ ಹೇಳ್ತೇನೆ. ಆದ್ರೆ ಇವತ್ತು ನಮ್ಮ ಮುಂದೆ ಬಹುಶಃ ಇನ್ನ ಡಿಸೆಂಬರ್, ಜನವರಿಯಲ್ಲಿ, ಫೆಬ್ರವರಿ, ಮಾರ್ಚ್ ಇವೆಲ್ಲ ದಿನಗಳಲ್ಲಿ ಸಾಲು ಸಾಲಾಗಿ ಇವತ್ತು ನಮಗೆ ಚುನಾವಣೆಗಳು ಬರ್ತಾ ಇದೆ. ಒಂದು ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಇವತ್ತು TPS, ZP ಬರ್ತಾ ಇದೆ, ನಗರಸಭೆ ಅದು ನಿಗದಿ ಕ್ಲೋಸ್ ಆಗಿದೆ, ಕಂಪ್ಲೀಟ್ ಆಗಿದೆ, ಪೀರಿಯಡ್ ಕಂಪ್ಲೀಟ್ ಆಗಿದೆ, ನಗರಸಭೆ ಬರ್ತಾ ಇದೆ. ಆದ್ರೆ ಈ ಚುನಾವಣೆಗಳನ್ನ ನಾವು ಹೇಗ್ ಮಾಡ್ಕೊಂತ ಇದ್ದೀವಿ ಅಂದ್ರೆ, 5 ವರ್ಷಗಳಿಗೆ ಮಾತ್ರ, 5 ವರ್ಷ ಅಧಿಕಾರ ಇರ್ತಕ್ಕಂಥದ್ದು ನಿಜ. ಆದ್ರೆ ನಾವು ನಡೀತಾ ಇರ್ತಕ್ಕಂಥ ನಡೆ ಹೇಗಿದೆ ಅಂದ್ರೆ, 5 ವರ್ಷಕ್ಕೆ ಮಾತ್ರ ನಾವು ಸೀಮಿತ ಮಾಡ್ಕೊಂತ ಇದ್ದೀವಿ. ಅದಾಗಬಾರ್ದು. 50 ವರ್ಷಕ್ಕೆ ನಾವು ಫೌಂಡೇಶನ್ ಹಾಕ್ಬೇಕು. ಇವತ್ತು ನಾನು ಉದಾಹರಣೆಗೆ ನನ್ನನ್ನ ನೀವು ಶಾಸಕರನ್ನಾಗಿ ನಿಮ್ಮ ಆಶೀರ್ವಾದದಿಂದ ನಾನು 2 ಬಾರಿ ಶಾಸಕರನ್ನಾಗಿ ಮಾಡಿದ್ದೀರಾ. ಆದ್ರೆ ಇವತ್ತು ನಾನು ಕಳೆದ ಬಾರಿ ನಾವು ಸೋತಿದ್ದೀವಿ, ಕಾರಣಾಂತರಗಳಿಂದ ನಾವು ಸೋತಿದ್ದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಲೇಡಿ ಜನರಲ್ ಬರ್ಬೋದು, ಡಿಲಿಮಿಟೇಷನ್ ಅಲ್ಲಿ ಆಗುವಂತ ಸಾಧ್ಯತೆಗಳಿದೆ. ಆದ್ರೆ ನಾನು ಶಾಸಕನಾಗಿ ನಾನು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಇಟ್ಕೊಂಡಿಲ್ಲ ಅಂದ್ರೆ ಮುಂದೆ ಲೇಡಿ ರಿಸರ್ವ್ ಆದ್ರೆ ಯಾವ ರೀತಿ ನಾವು ಗೆಲ್ಲಬೇಕು, SC reserve ಆದ್ರೆ ನಮ್ಮನ್ನ ನಂಬ್ಕೊಂಡು ಅವ್ರು ಬಂದಿರ್ತಕ್ಕಂಥವ್ರು ಯಾವ ರೀತಿ ಗೆಲ್ಲಬೇಕು. ಉದಾಹರಣೆಗೆ ನೀವು ಗ್ರಾಮ ಪಂಚಾಯತಿ ಸದಸ್ಯರು, ಅಥವಾ ನೀವು ನಗರಸಭಾ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು 5 ವರ್ಷಕ್ಕೆ ಸೀಮಿತ ಆಗಬಾರ್ದು. ಆ ಕ್ಷೇತ್ರದಲ್ಲಿ ಬೇರೆ ಮೀಸಲಾತಿ ಬರ್ಬೋದು. ಈಗ ಜನರಲ್ ಇರ್ತಕ್ಕಂಥ ಕಡೆ ನೆಕ್ಸ್ಟ್ ಮುಂದಿನ ಸಾಲಿನಲ್ಲಿ SC reserve ಬರ್ಬೋದು, ಅಥವಾ BCM B ಬರ್ಬೋದು, BCM A ಬರ್ಬೋದು, ಜನರಲ್ ಬರ್ಬೋದು, ST reserve ಬರ್ಬೋದು. ಅವ್ರು ಗೆಲ್ಲಬೇಕಲ್ಲ. ನಾವು 5 ವರ್ಷಕ್ಕೆ ಚೀತು ಅನ್ಸ್ಕೊಂಡ್ಬಿಟ್ರೆ ಆ ಕ್ಷೇತ್ರಕ್ಕೆ ಬರ್ತಕ್ಕಂಥ ಅಭ್ಯರ್ಥಿ ಗೆಲ್ಲಬೇಕೋ ಬೇಡ? ಅವ್ರು ಗೆಲ್ಲಬೇಕು ಅಂದ್ರೆ ನಾವು ಯಾವ ರೀತಿ ನಡೆ, ನಮ್ಮ ನಡೆ ಹೇಗಿರ್ಬೇಕು, ನಮ್ಮ ನಡೆ ಹೇಗಿರ್ಬೇಕು? ನಮ್ಮನ್ನ ಇಷ್ಟು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೇಕಂದ್ರೆ ಎಲ್ಲರೂ ಸೇರಿಸಿ ಗೆಲ್ಲಿಸಿದ್ರೇನೆ, ಓಟ್ ಹಾಕಿದ್ರೇನೆ ಅವ್ರು ಗೆಲ್ಲೋದು. ಆ ಗೆದ್ದ ನಂತರ ಏನೋ ಒಂದು ಕೆಲಸ ಹೇಳಿದ್ರೆ ಅದ ಈ 500, ಅದ ಎದ್ದು 500 ಈ ಎಂಟೆ ಅಲ್ಲಿ ಆಗ್ತಾನೆ ಓಟ್ ನೆಕ್ಸ್ಟ್. ಆದ್ರೆ ನೆಕ್ಸ್ಟ್ ಯಾವ್ದೋ ಒಂದು ಮೀಸಲಾತಿ ಬರುತ್ತೆ ಅಲ್ಲಿ, ಅವ್ರು ಗೆಲ್ಲೋದು ಹೇಗೆ? ದಯಮಾಡಿ ನಾನು ಎಲ್ರಿಗೂ ಕೈ ಮುಗಿತೀನಿ. ಯಾಕಂದ್ರೆ ಒಂದು ಪಕ್ಷ ಅಂದಾಗ ನಾವೊಂದು ಸಾವಿರಾರು ಜನಕ್ಕೆ ಅಧಿಕಾರವನ್ನು ಕೊಡಬೇಕು. ಗ್ರಾಮ ಪಂಚಾಯತಿ ಮೂಲಕ ಅಧಿಕಾರವನ್ನು ಕೊಡಬೇಕು, ನಗರಸಭೆ ಮೂಲಕ ಅಧಿಕಾರವನ್ನು ಕೊಡಬೇಕು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೂಲಕ ಅಧಿಕಾರವನ್ನು ಕೊಡಬೇಕು, APMC ಅಧಿಕಾರ ಕೊಡಬೇಕು, ಮಿಲ್ಕ್ ಡೈರಿಗಳಲ್ಲಿ ಅವಕಾಶ ಕೊಡಬೇಕು, ಸೊಸೈಟಿಗಳಲ್ಲಿ ಅವಕಾಶ ಕೊಡಬೇಕು. ಸರ್ಕಾರ ಬಂದ ಮೇಲೆ ಅದು ಬೇರೆ, ಬೋರ್ಡ್ ಚೇರ್ಮನ್ ಮಾಡ್ತಕ್ಕಂಥದ್ದು, ನಾಮಿನೇಷನ್ ಮಾಡ್ತಕ್ಕಂಥದ್ದು ಅದು ಬೇರೆ. ಆದ್ರೆ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಜನರಿಗೆ ಅಧಿಕಾರ ಕೊಡುವಂತ ಕೆಲಸವನ್ನ ನಾವು ಮಾಡಬೇಕು. ನಾವು ಜನರಿಗೆ ಅಧಿಕಾರ ಕೊಡುವಂತ ಕೆಲಸ ಎಷ್ಟು ಮುಖ್ಯವೋ, 5 ವರ್ಷ ಆದ ನಂತರ ಅದೇ ಕ್ಷೇತ್ರಕ್ಕೆ ಮೀಸಲಾತಿ ಬೇರೆ ಬಂದಾಗ ಅವರು ಕೂಡ ನಾವು ಗೆಲ್ಲಿಸುವಂತ ಅವಕಾಶಗಳಿರ್ಬೇಕು. 5 ವರ್ಷದಲ್ಲಿ ನಾವು ಹೆಸರು ಕೆಡಿಸ್ಕೊಂಡ್ಬಿಟ್ರೆ ಆ ಕ್ಷೇತ್ರಕ್ಕೆ ಬರ್ತಕ್ಕಂಥ ಅಭ್ಯರ್ಥಿ ಏನಾಗ್ಬೇಕು? ಇದನ್ನೆಲ್ಲ ದೂರದೃಷ್ಟಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಬಹುಶಃ ಇವತ್ತು ಅಂತ ಅಧಿಕಾರ ಸಿಕ್ಲಿ, ಯಾವುದೇ ಗ್ರಾಮ ಪಂಚಾಯತಿಯಲ್ಲಾಗ್ಲಿ, ಯಾವುದೇ ನಗರಸಭೆಯಲ್ಲಾಗ್ಲಿ, ಯಾವುದೇ ವಾರ್ಡ್ ಅಲ್ಲಾಗ್ಲಿ, ಇವತ್ತು ಹಿಂದಿನ ನಗರಸಭೆಯಲ್ಲಿ ನಾವು 2 ಬಾರಿ ನಾವು ತಗೊಂಡಿದ್ವಿ. 2 ಬಾರಿ ತಗೊಂಡು ನನ್ನ ಕಾಲದಲ್ಲಿ ಮುಸಲ್ಮಾನರಿಗೆ 3 ಜನರಿಗೆ ನಾವು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ವಿ. ಬಹುಶಃ ಇತಿಹಾಸದಲ್ಲಿ ಅದಾಗಿರ್ಲಿಲ್ಲ. ನನ್ನ ಕಾಲದಲ್ಲಿ ಅಂತವರಿಗೆಲ್ಲ ಅವಕಾಶ ಕೊಡಬೇಕು ಅಂತ ಹೇಳಿ ಕೊಟ್ವಿ. ಈ ರೀತಿ ಆದ್ರೆ ನಾವು 5 ವರ್ಷ ನಮಗೆ ಅವಕಾಶ ಸಿಕ್ಕಿದಾಗ ಮುಂದೆ ಯಾವ ಕ್ಯಾಟಗಿರಿ ಬರುತ್ತೋ ಏನ್ ಬರುತ್ತೋ ಆ ಮುಂದೆ ಕ್ಯಾಟಗಿರಿಯಲ್ಲಿ ಯಾವುದೇ ಕ್ಯಾಟಗಿರಿ ಇದ್ರೂ ಕೂಡ ಅವರನ್ನು ಗೆಲ್ಲಿಸುವಂತ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ಆ ರೀತಿ ನಾವು ಕೆಲಸ ಮಾಡಬೇಕು. ಆ ರೀತಿ ಇದ್ರೆ ಮಾತ್ರ ರಾಜಕಾರಣಕ್ಕೆ ಬರಬೇಕು.
ಹಾಗಾಗಿ ಹಿಂದೆ ನಾವೆಲ್ಲ ಬುಕ್ಕುಗಳಲ್ಲಿ ಸುಮಾರು ಒಂದು 8-10 ಸಾವಿರ ರೂಪಾಯಿ, 8-10 ಸಾವಿರ ಬುಕ್ಕುಗಳಲ್ಲಿ ಸದಸ್ಯತ್ವ ನೋಂದಣಿಯನ್ನ ನಾವು ಮಾಡಿದ್ದೀವಿ. ಆ ಸದಸ್ಯತ್ವ ನೋಂದಣಿಯನ್ನ ನಾವು ಮಾಡುವಂತ ಸಂದರ್ಭದಲ್ಲಿ ಈಗ ಲೇಟೆಸ್ಟ್ ಎಲ್ಲ ಡಿಜಿಟಲ್, ನಾವು ಡಿಜಿಟಲ್ ನೋಂದಣಿ ಮಾಡಬೇಕು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಬಹಳಷ್ಟು ಒಂದು ನಾನ್ ನಿರೀಕ್ಷೆ ಮಾಡಿರ್ಲಿಲ್ಲ. ಅವತ್ತು ಸ್ವಲ್ಪ ಸಮಸ್ಯೆನೇ ಆಯ್ತು. ನಿಮ್ಗೆಲ್ರಿಗೂ ಕೂಡ ಕ್ಷಮೆಯನ್ನ ಕೇಳ್ತೇನೆ. ಯಾಕಂದ್ರೆ ಎಲ್ರಿಗೂ ಗೊತ್ತು ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಏನೋ ಒಂದು ಕಾರ್ಯಕ್ರಮ ಮಾಡಿದ್ರೆ ಊಟದ ವ್ಯವಸ್ಥೆ ಇರುತ್ತೆ ಅಂತ. ಆದ್ರೆ ನಾವು ಅನ್ಕೊಂಡಿದ್ವಿ ಒಂದು 2,000 ಜನ ಸೇರ್ಬಹುದು ಅಂತ ನಾವು ಅನ್ಕೊಂಡಿದ್ವಿ. 5-6 ಸಾವಿರ ಜನ ಸೇರ್ಬಿಟ್ರು. 5-6 ಸಾವಿರ ಜನ ಸೇರ್ಬಿಟ್ರು. ಊಟದ ಸಮಸ್ಯೆನೂ ಸ್ವಲ್ಪ ಸಮಸ್ಯೆ ಆಗ್ಬಿಡ್ತು. ನಮ್ಮ ಪ್ರಭಾಕರನ್ ಅವರು ಅವತ್ತು ಅದೇನೋ ಊಟ ಇಟ್ಕೊಂಡಿದ್ರು. ಆ ಊಟದಲ್ಲಿ ಒಂದು 500-600 ಜನ ಅಲ್ಲಿ ಹೋಗಿದ್ದಕ್ಕೆ ಸ್ವಲ್ಪ ಸುಧಾರಣೆ ಆಯ್ತು. ಇನ್ನು ಉಳಿದವರು ಊಟ ಇಲ್ದಿರ ಪಾಪ, ಅಂದ್ರೆ ಯಾರು ಬೈಕೊಂಡು ಹೋಗಿರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೂ ಕೂಡ ಮನ್ಸಿಗೆ ಎಲ್ಲೋ ಒಂದ್ ಕಡೆ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಇಂಜಿನಿಯರ್ ನಾನು ಪತ್ರಿಕೆಗಳಲ್ಲಿ ನೋಡಿದ್ದೀನಿ, ಮಾಧ್ಯಮಗಳಲ್ಲಿ ನೀವೆಲ್ಲ ಬರೆದಿರ್ತಕ್ಕಂಥದ್ದು ನೋಡಿದ್ದೀನಿ. ಕೃಷ್ಣಾರೆಡ್ಡಿ, ಜೆ.ಕೆ. ಕೃಷ್ಣಾರೆಡ್ಡಿ ಅವರು ದಾರಿಯಲ್ಲಿ ಹೋಗುವಾಗ ಬರುವಾಗ ಅದನ್ನ ನೋಡಿ ನೋಡಿ ಹೊಟ್ಟೆ ಉರಿಬೇಕು, ಮಜ್ಜಿಗೆ ಕುಡಿಬೇಕು. ಆದ್ರೆ ನಾನು ಮಂತ್ರಿಗಳಿಗೆ ಹೇಳ್ತೇನೆ, ನಿಮಗೆ ಜೆ.ಕೆ. ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಮಾಡಿರೋದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಕಾಲೇಜ್ ಕಟ್ಟಿರ್ತಕ್ಕಂಥದ್ದಲ್ಲ. ನೀವು ಒಬ್ಬ ಜೆ.ಕೆ. ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ನಿಮ್ಮ ಮಂತ್ರಿ, ನಾನು ಹಿಂದೆ ಹೇಳಿದ್ದೇನೆ, ಮಂತ್ರಿಗಳು ನೀವು ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನೀವು ಮಂತ್ರಿ, ಕರ್ನಾಟಕ ರಾಜ್ಯಕ್ಕೆ ಮಂತ್ರಿ ನೀವು. ನಿಮ್ಮ ಮಾತು, ನಿಮ್ಮ ಬಾಯಿಂದ ಬರ್ತಕ್ಕಂಥ ಮಾತು ಮುತ್ತುಗಳಾಗಿರ್ಬೇಕು ಅನ್ನುವಂಥದ್ದನ್ನ ಅನೇಕ ಸರಿ ನಾನು ಹೇಳಿದ್ದೇನೆ. ಆದ್ರೆ ಜೆ.ಕೆ. ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು ಅಂತ ಹೇಳಿ ನೀವು ಕಾಲೇಜ್ ತರ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿದ್ದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿರ್ತಕ್ಕಂಥದ್ದಲ್ಲ. ಇವತ್ತು ನೀವು ಅಭಿವೃದ್ಧಿ ಕಾಮಗಾರಿಗಳು ಜೆ.ಕೆ. ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು. ನನಗೆ ಸಂತೋಷ ಇದೆ, ನನಗೆ ಬಹಳ ಖುಷಿ ಆಯ್ತು. ನಿಮ್ಮ ಪತ್ರಿಕೆಗಳಲ್ಲಿ ನಾನು ನೋಡಿ ಬಹಳ ಖುಷಿ ಆಯ್ತು. ಯಾಕೆ ಖುಷಿ ಆಯ್ತು ಗೊತ್ತಾ? ಒಬ್ಬ ಜೆ.ಕೆ. ಕೃಷ್ಣಾರೆಡ್ಡಿ ಇಲ್ಲಿ ಇದ್ದಾರೆ ಅಂತ ಹೇಳಿ ಇಷ್ಟೆಲ್ಲ ಹಣ ಬರ್ತಾ ಇದೆಯಲ್ಲ, ಒಬ್ಬ ಜೆ.ಕೆ. ಕೃಷ್ಣಾರೆಡ್ಡಿ ಇಲ್ಲ ಅಂದಿದ್ರೆ ನೀವು ಬೆಂಗಳೂರಲ್ಲಿ ಮಲ್ಕೊಂತ ಇದ್ರಿ. ಆ ಮಾತು ಹೇಳಿರೋದ್ರಿಂದ ನನಗೆ ಬೇಜಾರಿಲ್ಲ, ಬಹಳ ಖುಷಿ ಆಗ್ತಾ ಇದೆ. ಒಬ್ಬ ಜೆ.ಕೆ. ಕೃಷ್ಣಾರೆಡ್ಡಿ ಇಲ್ಲಿ ಉಳ್ಕೊಂಡಿದ್ದಾನೆ, ಇವನ್ ಹೊಟ್ಟೆ ಉರಿಸ್ಬೇಕು ಅಂತ ತರ್ತಾ ಇದೀರಲ್ಲ ಫಂಡು, ಖುಷಿ. ಕೂಡ ಅನುಕೂಲ ಆಗ್ಲಿ, ಸಾರ್ವಜನಿಕರಿಗೂ ಕೂಡ ಬೇರೆ ಬೇರೆ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೇದಾಗ್ಲಿ, ಅನುಕೂಲ ಆಗ್ಲಿ.
ನಾನೆಲ್ಲೂ ಓಡೋಗೋದಿಲ್ಲ. ಜೆ.ಕೆ. ಕೃಷ್ಣಾರೆಡ್ಡಿ ಇಲ್ಲಿದ್ದಾರೆ ಅಂತ ಹೇಳಿ ಇನ್ನೊಂದಷ್ಟು ಕಾಲೇಜುಗಳು, ಇನ್ನೊಂದಷ್ಟು ಹಾಸ್ಪಿಟಲ್ಗಳು, ಇನ್ನೊಂದಷ್ಟು ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ಮಾಡಿ ನನಗಂತೂ ಖುಷಿ, ನನಗಂತೂ ಬೇಸರ ಇಲ್ಲ. ಒಬ್ಬ ಜೆ.ಕೆ. ಕೃಷ್ಣಾರೆಡ್ಡಿ ಇರೋದ್ರಿಂದ ಇನ್ನೊಂದು 1,000 ಕೋಟಿ ನೀವು ತಗೊಂಬನ್ನಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಮಂತ್ರಿಗಳು ಯಾವಾಗ್ಲೂ ಕೂಡ ನಾನು ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ರೈತರ ಬಗ್ಗೆ ಅಪಾರವಾದಂತ ಕಳಕಳಿ, ಅಪಾರವಾದಂತ ಕಾಳಜಿ ಇರ್ತಕ್ಕಂಥವ್ರು. ನಾನು ಇದ್ದಂಥ ಸಂದರ್ಭದಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 1ನೇ ಹಂತದಲ್ಲಿ, 2ನೇ ಹಂತದಲ್ಲಿ ಅಲ್ಲಿ ರೈತರು ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರು. ಆ ಇಂಡಸ್ಟ್ರಿ ಬಂದಾಗ ಇವರೇ ಇದ್ದು 19,50,000 ನಿಗದಿ ಮಾಡಿದ್ರು. ನಾವು ಆ ಹಿಂದೆ ನಮ್ಮ ಪರ್ಸನಲ್ ಸೆಕ್ರೆಟರಿ ಆಗಿದ್ರು ನಮ್ಮ ಕುಮಾರಣ್ಣ ಅವರಿಗೆ, ಸೆಲ್ವ ಕುಮಾರ್ ಅಂತೇಳಿ, ಅವ್ರ ಹತ್ರನೂ ಮಾತಾಡಿದೆ ಮತ್ತು ನಮ್ಮ ಇಲ್ಲಿ ಅಧಿಕಾರಿಗಳ ಹತ್ರನೂ ಮಾತಾಡಿ 19.5 ಲಕ್ಷ ಬಂದಿದೆ ಅವ್ರಿಗೆ. ನಾನು ಅಸೆಂಬ್ಲಿಯಲ್ಲಿ ಕೂಡ ಫೈಟ್ ಮಾಡಿದ್ದೇನೆ, ತುಂಬಾ ಹೋರಾಟ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವತ್ತಿನ ನನ್ನ ಹೋರಾಟದಲ್ಲಿ ವಿಧಾನಸಭೆಯಲ್ಲಿ ನಾವು ರೈತರು 1 ಎಕರೆ ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನನ್ನ ಖರೀದಿ ಮಾಡಬೇಕಾದ್ರೆ 35 ಲಕ್ಷ 40 ಲಕ್ಷ ಆಗುತ್ತೆ, ನೀವು 19.5 ಲಕ್ಷ ಕೊಡ್ತಾ ಇದ್ದೀರಾ, ಇದು ಸಾಲೋದಿಲ್ಲ, ನಮ್ಮ ರೈತರು ಕೊಡಿ, ಹೆಚ್ಚು ಹಣವನ್ನ ಕೊಡಿ ಅಂತ ನಾನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ವಿ, ಕೊಟ್ಟಿಲ್ಲ. ನಮ್ಗೆ ಅರ್ಥ ಆಯ್ತು, ರೈತ ವಿರೋಧಿ ಸರ್ಕಾರ ಇದು, ಕೊಡೋದಿಲ್ಲ ಅಂತ ಅರ್ಥ ಆಯ್ತು. ಕನಿಷ್ಠ ಆಮೇಲೆ ನಾನೇನ್ ಮಾಡಿದೆ, ಅಲ್ಲಿ ಮರ ಮಾಲ್ಕಿಗಳು ಯಾರ್ಯಾರು ಹಾಕೊಂಡಿದ್ರು ಆ ಜಮೀನ್ಗೆ 19.5 ಲಕ್ಷ, ಇದನ್ನ ಸ್ವಲ್ಪ ಬೇರೆ ತರ ಬೇರೆ ರೂಪದಲ್ಲಿ ಸ್ವಲ್ಪ ಅವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಅವತ್ತು ಆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ಹತ್ರ ಒಂದು ಮೌಲ್ಯಮಾಪನ ಮಾಡಿ ಒಂದು ಮರಕ್ಕೆ 24,000 ರೂಪಾಯಿ ನಿಗದಿ ಮಾಡಿದ್ರು ಅಧಿಕಾರಿಗಳು. ಕುಮಾರಣ್ಣನ ಕಡೆಯಿಂದನೂ ಫೋನ್ ಮಾಡಿಸಿದ್ದೆ, ಸೆಲ್ವಕುಮಾರ್ ಅವ್ರಿಗೆ ನಾನು ಕೂಡ ಮಾಡಿದೆ. ನಮ್ಮ ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂತ ಆ ರೈತರು ಏನ್ ಪಾಪ ಮಾಡಿದ್ದಾರೆ ಅವರು, 24,000 ರೂಪಾಯಿ ನಾವು ನಿಗದಿ ಮಾಡಿಸಿದ್ವಿ, ಒಂದಷ್ಟು ಜನರಿಗೆ ಪರಿಹಾರ ಕೂಡ ಸಿಕ್ತು. ಈ ಪುಣ್ಯಾತ್ಮ ಬಂದ ಮೇಲೆ ನೀವೇನ್ ಮಾಡಿದ್ರಿ, ಮೊನ್ನೆ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ 24,000 ಕೊಡಬಾರದು, 10,000 ರೂಪಾಯಿ ನಿಗದಿ ಮಾಡಿ, ಮಾವು 10,000 ರೂಪಾಯಿ ಮಾಡಿ, ಬೇವು 5,000 ರೂಪಾಯಿ ಮಾಡಿ, ಇನ್ನೂ ಬೇರೆ ಬೇರೆದಕ್ಕೆ 3,000, 2,000, 1,000. ಯಾಕೆ ಏನ್ ಪಾಪ ಮಾಡಿದ್ರು? ಮಸ್ಕನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಜಂಗಮಶಿಗೆಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ತಳಗವಾರದಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಒಡ್ಡಳ್ಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಹೊಸೂರಿನಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು ಅಂತ ಕೇಳ್ತೇನೆ ಇವರಿಗೆ.
ನೀವು ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರಲ್ವಾ? 30,000 ಮಾಡಿ ನೀವು, ನಾವು ಕೂಡ ಖುಷಿ ಪಡ್ತೇವೆ, ನಿಮ್ಗೆ ಅಭಿನಂದಿಸ್ತೇವೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನೀವು ರೈತರ ಪರ ನಿಮಗೆ ಕಾಳಜಿ ಇರ್ತಕ್ಕಂಥವ್ರು, ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು, 30,000 ಮಾಡಿ ಸರ್, ಖುಷಿ ಪಡ್ತೀವಿ. ಅಟ್ಲೀಸ್ಟ್ ಅವರಿಗೆ 19.5 ಲಕ್ಷ ಇದೆ. ಇವತ್ತು ಸೆಕೆಂಡ್ ಫೇಸ್ ಥರ್ಡ್ ಫೇಸ್ ಅಲ್ಲಿ ನಾವು 45 ಲಕ್ಷ ಮಾಡಿದ್ವಿ, 55 ಲಕ್ಷ ಮಾಡಿದ್ವಿ. ರಸ್ತೆ ಇರ್ತಕ್ಕಂಥದಕ್ಕೆ 55 ಲಕ್ಷ, ಒಳಗಡೆ ಇರ್ತಕ್ಕಂಥದಕ್ಕೆ 45 ಲಕ್ಷ ಮಾಡಿದ್ವಿ. ನೀವು ಮಾಡ್ಬೇಕಾಗಿತ್ತಲ್ಲ. ಇವಾಗ ನೀವು ಇಲ್ಲಿ 95 ಲಕ್ಷ, 1 ಕೋಟಿ 5 ಲಕ್ಷ ಮಾಡಿದೀರಾ, ಸಂತೋಷ. ರೈತರಿಗೆ ಅಟ್ಲೀಸ್ಟ್ ಒಂದ್ ಎಕರೆ ಕಳ್ಕೊಂಡ್ರೆ 1 ಕೋಟಿ ರೂಪಾಯಿ ಬರ್ತಾ ಇದೆ, ಖುಷಿ ಆಗ್ತದೆ. ನೀವು ಅಲ್ಲಿ 19.5 ಲಕ್ಷ ಕೊಟ್ಟಿರ್ತಕ್ಕಂಥವ್ರು ಏನಾಗ್ಬೇಕು? ಆ ರೈತರು ಏನ್ ಪಾಪ ಮಾಡಿದ್ರು? ನೀವು 24,000 ರೂಪಾಯಿ, ನೀವು 30,000 ಮಾಡ್ಬೇಕಾಗಿತ್ತು, ನೀವು ಅದನ್ನ ಕಡಿಮೆ ಮಾಡಬಾರ್ದಾಗಿತ್ತು. ನೀವು ಕಡಿಮೆ ಮಾಡಿದ್ರೆ ಅಲ್ಲಿ ಆ ಸಭೆಯಲ್ಲಿ ಒಬ್ಬ ಅಧಿಕಾರಿಗಳು ಕೊಟ್ರಲ್ಲ ಜೊತೆಯಲ್ಲಿ, ಹರಿಶಿಲ್ಪ ಅಂತೇಳಿ ವಿಶೇಷ ಭೂ ಸ್ವಾಧೀನಾಧಿಕಾರಿ, ಅವರು ಹೇಳಿದ್ರಂತೆ, ಸರ್ ಹಿಂದೆ ಇದು 24,000 ಆಗಿದೆ, ಕೆಲವರಿಗೆ ಪರಿಹಾರ ಕೊಟ್ಟಿದ್ದೀವಿ, ನೀವು 15,000 ಆದ್ರೂ ಮಾಡಿ ಸರ್ ಅಂತ ವಿನಂತಿ ಮಾಡಿದ್ರಂತೆ ವೇದಿಕೆಯಲ್ಲಿ. ಇವ್ರು ಏನ್ ಹೇಳ್ಬೇಕು, ಏನಮ್ಮ 5,000 ನಿನ್ ಕಮಿಷನ್, ನಾನು 10,000 ಮಾಡಿದ್ರೆ ಇನ್ನು 5,000 ಜಾಸ್ತಿ ಮಾಡುವಂತಿರಲ್ಲ, ಈ 5,000 ನಿಮಗ್ ಕಮಿಷನ್ ಅಂತ ಕೇಳ್ತಾರಂತೆ. ಇದು ಇವರು ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ, ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ.